ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಂದು ಮಂತ್ರ ಆಗಿರ್ಬೋದು, ಆ ಮಂತ್ರವನ್ನ ಆ ಮಂತ್ರದ ದೈವಶಕ್ತಿಯನ್ನ ಒಲಿಸಿಕೊಳ್ತಕ್ಕಂಥ ಸರಿಯಾದ ಮಾರ್ಗ ಯಾವುದು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಒಂದು ಮಂತ್ರಶಕ್ತಿಯನ್ನು ಒಲಿಸ್ಕೋಬೇಕು ಅಂದ್ರೆ ಆ ಮಂತ್ರಕ್ಕೆ ಸಂಬಂಧಪಟ್ಟಂತ ದೈವಶಕ್ತಿ ಇರ್ತಕ್ಕಂಥದ್ರ ಬಗ್ಗೆ ನೀವು ತಿಳಿದಿದ್ದೀರಿ. ಈಗ ಉದಾಹರಣೆಗೆ ಲಕ್ಷ್ಮೀ ಮಾತೆಯ ಕೃಪೆ, ಇವತ್ತು ಶುಕ್ರವಾರ ಆಗಿದೆ. ಲಕ್ಷ್ಮೀ ಮಾತೆಯ ಕೃಪೆಯನ್ನ ನೀವು ಪಡಿಬೇಕಂದ್ರೆ ಲಕ್ಷ್ಮೀ ಮಾತೆಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು ಅನಿವಾರ್ಯ ಇರುತ್ತೆ. ಅದರ ಜೊತೆಗೆ ಮನೆಯ ಸಕಾರಾತ್ಮಕ ವಾತಾವರಣವೂ ಕೂಡ ಅನುಕೂಲಕರವಾಗಿರ್ಬೇಕು. ಕೇವಲ ಮಂತ್ರವನ್ನ ನೀವು ಹೇಳುವ ಕಾರಣಕ್ಕೆ ಹಣಕಾಸಿನ ಅನುಕೂಲ ಲಭ್ಯ ಆಗತ್ತೆ ಎಂಬತಕ್ಕಂಥ ಭಾವ ನಿಮಗಿದ್ದಂಥ ಪಕ್ಷದಲ್ಲಿ ಅದು ಸುಳ್ಳು ಆಗತ್ತೆ. ಜೊತೆ ಜೊತೆಗೆ ನೀವು ಮಂತ್ರವನ್ನ ಏನು ಪಠಣೆಯನ್ನ ಮಾಡ್ತೀರಾ, ಅದಕ್ಕೆ ತಕ್ಕನಾದಂಥ ಕಾರ್ಯಾವಳಿಗಳನ್ನು ಕೂಡ ನೀವು ಮಾಡ್ತಕ್ಕಂಥದ್ದು ಅಗತ್ಯ ಇದೆ. ಈ ವಿಷಯವನ್ನ ತಿಳ್ಕೊಳ್ತಾ ಹೋಗೋಣ. ಈಗ ಒಂದು ಮಂತ್ರಶಕ್ತಿಯನ್ನು ಪಠಣೆ ಮಾಡ್ತೀರಾ, ನಿಮ್ಗೆ ಏನಂತ ಆಗಿರುತ್ತೆ, ನಾವು ಇಷ್ಟೊಂದು ದೇವ್ರ ಪೂಜೆ ಮಾಡ್ತಾ ಇದ್ವಿ, ಮಂತ್ರ ಹೇಳ್ತಾ ಇದ್ದೀವಿ, ಆದ್ರೂ ಕೂಡ ಒಂದು ದೈವದ ಕೃಪೆ ಅನುಕೂಲ ಎಂಬತಕ್ಕಂಥದ್ದಿಲ್ಲ. ವಿದೇಶಗಳಲ್ಲಿ ಲಕ್ಷ್ಮೀ ಮಾತೆಯನ್ನ ಪೂಜೆಯನ್ನ ಮಾಡೋದಿಲ್ಲ, ಆಚರಣೆ ಮಾಡೋದಿಲ್ಲ, ಲಕ್ಷ್ಮಿ ಅಂದ್ರೆ ಯಾರು ಅನ್ನೋದೇ ಅವರಿಗೆ ಗೊತ್ತಿಲ್ಲ, ಹಿಂದೂ ದೇವತೆಗಳ ಬಗ್ಗೆ ಕೂಡ ತಿಳಿದಿಲ್ಲ. ಅವರೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಉದ್ಯಮ ಇತ್ಯಾದಿಗಳನ್ನ ನಡೆಸ್ತಾರೆ, ಅವ್ರು ಯಾವ ಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಇಲ್ಲಿ ಉತ್ತರವನ್ನ ತಗೋಬಿಟ್ಟು ನಂತರದಲ್ಲಿ ಮುಂದುವರಿಯೋಣ. ಇಲ್ಲಿ ವಿದೇಶದಲ್ಲಿ ಯಾರು ಕಾರ್ಯವನ್ನು ಮಾಡ್ತಾರೆ ಅವರು ಸ್ವಯಂ ರಚನೆಯನ್ನ ಮಾಡ್ಕೊಂಡಿರೋರಲ್ಲ, ಒಂದು ಜಾಗದಲ್ಲಿ ಹುಟ್ಟಿದ್ದಾರೆ. ಹುಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಮುಂಚೆ ಅವರ ಕಾರ್ಯಾವಳಿಗಳೆಲ್ಲವೂ ಕೂಡ ಆಗಿದೆ. ಆ ಪುಣ್ಯದ ಅನುಸಾರವಾಗಿ ಯಾವ್ಯಾವುದೋ ಜೀವದ ರೂಪದಲ್ಲಿ ಜಗತ್ತಿನಲ್ಲಿ ಅವರು ಹುಟ್ಟಿ ಸಂಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥ ಪುಣ್ಯ ಎಂಬತಕ್ಕಂಥದ್ದೇನಿದೆ, ಆ ಪುಣ್ಯದ ವಿನಿಯೋಗವನ್ನ ದೈವಶಕ್ತಿಗಳ ಆಚರಣೆಗೆ ಹೊರತಾಗಿ ಎಲ್ಲಿ ಅಗಾಧ ಪ್ರಮಾಣದಲ್ಲಿ ಯಾವುದನ್ನ ಪಡ್ಕೊಂಡು ಎಲ್ಲಿ ಬಿಟ್ಟೋಗ್ತಾರೆ ಆ ಜಾಗದಲ್ಲಿ ಅಗಾಧ ಪ್ರಮಾಣದಲ್ಲಿ ಪಡ್ಕೊಂಡು ಕಳ್ಕೊಳ್ಳುವಂತಹ ನಿಟ್ಟಿನಲ್ಲಿ ಇರ್ತಾರೆ. ಬದಲಿಗೆ ಪೂರ್ವ ಜನ್ಮದಲ್ಲೆಲ್ಲ ಸಕಾರಾತ್ಮಕತೆಯನ್ನ ಏನು ಆಧ್ಯಾತ್ಮಿಕ ವಿಭಾಗದಲ್ಲಿ ಶಕ್ತಿ ಸಂಚಯನವನ್ನ ಮಾಡ್ಕೊಂಡಿರ್ತಾರೆ, ಪುಣ್ಯ ಸಂಚಯನವನ್ನ ಮಾಡ್ಕೊಂಡಿರ್ತಾರೆ, ಅದರ ವಿನಿಯೋಗವನ್ನ ಮಾಡ್ತಾರೆ. ವಿನಿಯೋಗ ಅಂದ್ರೆ ಆ ಒಂದು ಆ ಸ್ಥಳದಲ್ಲಿ ಅದನ್ನ ಏನ್ ಹೇಳ್ತಾರೆ, ಬಂಡವಾಳವನ್ನ ಹಾಕ್ತಕ್ಕಂಥದ್ದು ಅಂತ ಏನ್ ಹೇಳ್ತೇವೆ ನಾವು, ಅದೇ ರೀತಿಯಾಗಿ ಪೂರ್ವಜನ್ಮದ ಪುಣ್ಯವೆಲ್ಲವನ್ನೂ ಕೂಡ ಇನ್ವೆಸ್ಟ್ ಮಾಡ್ತಾರೆ. ಬಂಡವಾಳ ಯಾವಾಗ ಇನ್ವೆಸ್ಟ್ ಮಾಡ್ತಾರೋ ಅವ್ರ ಪುಣ್ಯವನ್ನ, ಅಂತ ಸಂದರ್ಭದಲ್ಲಿ ದೈವಿಕ ಆಚರಣೆಗಳಿಲ್ಲದೆ ಆ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅವರು ಪೂರ್ವಜನ್ಮದಲ್ಲಿ ಸಂಪಾದನೆ ಮಾಡ್ಕೊಂಡು ಬಂದಿರತಕ್ಕಂತಹ ಬದ್ ಬತ್ತಳಿಕೆ ಪುಣ್ಯ ಹೊನ್ನು, ಆ ಹೊನ್ನಿನ ಕಾರಣದಿಂದ ಅಷ್ಟೊಂದು ಸಂಪಾದನೆ ಮಾಡ್ತಾರೆ. ಇಲ್ಲೇ ಸಂಪಾದನೆ ಮಾಡ್ತಾರೆ, ಇಲ್ಲೇ ಬಿಟ್ಟು ಹೋಗ್ತಾರೆ. ಕಷ್ಟಪಟ್ಟು ಪುಣ್ಯ ಸಂಪಾದನೆ ಮಾಡ್ಕೊಂಡು ಬಂದಿರ್ತಾರೆ, ಸುಲಭವಾಗಿ ಇಲ್ಲಿ ಪಡ್ಕೊಂಡು ಮತ್ತೆ ಅದನ್ನ ಬಿಟ್ಟೆ ಹೋಗ್ತಾರೆ. ಯಾಕೆಂದ್ರೆ ಯಾವ ಬಿಲ್ಡಿಂಗ್ ಕಟ್ಟಿದ್ರು, ಯಾವ ಹಣದ ರಾಶಿ ಇಟ್ಕೊಂಡು, ಯಾವ ಚಿನ್ನದ ಬಟ್ಟೆ ಹಾಕೊಂಡ್ರು, ಯಾವ ಚಿನ್ನದ ಆ ಆಹಾರ ಸೇವನೆಯನ್ನು ಮಾಡ್ಕೋತಾ ಇದ್ರು ಕೂಡ ಇಲ್ಲಿ ಪಡೆದದ್ದನ್ನ ಇಲ್ಲಿಯೇ ಬಿಟ್ಟು ಹೋಗಬೇಕು. ಬದಲಿಗೆ ಆ ಒಂದು ಆತ್ಮಕ್ಕೆ ಅನುಗ್ರಹ ಶಕ್ತಿ ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಇಲ್ಲಿ ಲಕ್ಷ್ಮೀ ಕೃಪೆ ಲಕ್ಷ್ಮೀ ಮಾತೆಯ ಕೃಪೆಯನ್ನು ಪಡಿಲಿಕ್ಕೆ ಆ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾರೆ, ವರ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾರೆ, ಶುಕ್ರವಾರ ಕಳಸ ಸ್ಥಾಪನೆಯನ್ನು ಮಾಡ್ತಾರೆ, ಮಂಗಳವಾರ ಪೂಜೆಯನ್ನ ಮಾಡ್ತಾರೆ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ. ಆದ್ರೂ ಕೂಡ ಅವರಿಗೆ ಬಡಸ್ತಾನ. ಹೇಗೆ ಬಡಸ್ತಾನ? ಯಾವಾಗ ಜೀವಕ್ಕೆ ಹಾನಿ ಇಲ್ಲ, ಯಾವಾಗ ಜೀವಕ್ಕೆ ಕಲ್ಯಾಣ, ಆ ಶಕ್ತಿಯನ್ನ ಪಡ್ಕೋತಾ ಇರ್ತಾರೆ. ಅದು ಇಲ್ಲೂ ಸಲ್ಲುತ್ತೆ, ಅಲ್ಲೂ ಸಲ್ಲುತ್ತೆ, ಇನ್ನೆಲ್ಲೆಲ್ಲೂ ಸಲ್ಲುತ್ತೆ. ಆ ಜೀವಕ್ಕೆ ಹಾನಿಯಾಗೋದಿಲ್ಲ, ಯಾವುದು ಹಾನಿಯಾಗುವುದಿಲ್ಲ. ಅದು ನಿಜ ಸಂಪತ್ತು. ಅದನ್ನು ತಾಯಿ ದೈವಶಕ್ತಿ ಕರುಣಿಸ್ತಾರೆ. ಜೊತೆಗೆ ಆ ಜೀವ ಕೂಡ ಆಯ್ಕೆ ಮಾಡ್ಕೊಂಡಿರುತ್ತೆ. ಬಡತನ ಅಂದ್ರೆ ಏನು? ಯಾವುದು ಜೀವದಲ್ಲಿ ಶಕ್ತಿ ಇಲ್ಲ ಅದು ಬಡತನ. ಯಾವುದು ಜೀವದಲ್ಲಿ ಉತ್ಸಾಹ ಇಲ್ಲ, ಚೈತನ್ಯ ಇಲ್ಲ, ಶಕ್ತಿ ಇಲ್ಲ, ಅದು ಬಡತನ. ಯಾವಾಗ ಜೀವ ಶಾಂತವಾಗಿರುತ್ತೆ ಅದು ಸಿರಿತನ. ಯಾವಾಗ ಶಕ್ತಿಯುತವಾಗಿರುತ್ತೆ, ಸಮಾಧಾನಯುತವಾಗಿರುತ್ತೆ ಅದು ಸಿರಿತನ. ಯಾವುದನ್ನು ಪಡ್ಕೊಂಡು ಯಾವುದನ್ನು ಕಳ್ಕೋತೀವಿ ಅದು ಶಾಶ್ವತವಾದಂಥ ಸಿರಿತನ ಅಲ್ಲ. ಹಾಗಾಗಿ ಅವರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದೇನು? ಹಣ ಎಂಬತಕ್ಕಂಥದ್ದು ರಣ. ರಣ ಅಂದ್ರೆ ಸಾವು. ಹಣ ಯಾರಿಗಿರುತ್ತೆ ಅವರನ್ನ ಸ್ವಲ್ಪ ನೋಡಿ, ಇನ್ನು ಜೀವಿತ ಜೀವಿಗಳು ಎಲ್ಲ ಕೂಡ ಕೋಟಿ ಕೋಟಿ ಆಸ್ತಿಪಾಸ್ತಿ ಇರ್ತಕ್ಕಂಥವ್ರು ಇದ್ದಾರೆ. ಅವರು ಸಹಜವಾಗಿ ಒಬ್ಬ ಮನುಷ್ಯನಂತೆ ರಸ್ತೆನಲ್ಲಿ ಓಡಾಡೋದನ್ನ ನೋಡಿದ್ದೀರಾ? ಆ ಎಲ್ಲಾದ್ರೂ ನಾಲ್ಕು ಜನರ ಜೊತೆ ನಿಂತ್ಕೊಂಡು ಆಹಾ ಅಂತ ನಗ್ತಕ್ಕಂಥದ್ದನ್ನ ನೀವು ನೋಡಿದ್ದೀರಾ? ಕವಚದ ಮುದ್ರೆಯೊಳಗೆ ಮುತ್ತಿನಂತೆ ಜೀವನ ಬಂಧನದಿಂದ ಕೂಡಿರುತ್ತೆ ಜೀವ. ಹಣ ಎಂಬತಕ್ಕಂಥದ್ದು ರಣದ ಸಮಾನ. ಅದಕ್ಕೆ ಭಗವಂತ ಮಕ್ಕಳನ್ನ ಸ್ವಚ್ಛಂದವಾಗಿ ಇಟ್ಕೊಳ್ಳಿಕ್ಕೆ, ಸಕಾರಾತ್ಮಕವಾಗಿ ಇಟ್ಕೊಳ್ಳಿಕ್ಕೆ, ಪರಿಪೂರ್ಣವಾಗಿ ಇಟ್ಕೊಳ್ಳಿಕ್ಕೆ, ಆ ಯಾವುದೇ ಆತಂಕ ಭಯ ಎಂಬತಕ್ಕಂಥದ್ದಿಲ್ಲದೆ ನಿರಾತಂಕವಾಗಿ ಇರ್ಲಿಕ್ಕೆ ಆ ಲಕ್ಷ್ಮಿ ಮಾತೆ ಎಂಬತಕ್ಕಂಥವಳೇನಿದ್ದಾಳೆ ಆ ಒಡವೆಯನ್ನ ಕೊಡ್ತಾಳೆ, ಆ ಸಿರಿತನವನ್ನ ಕೊಡ್ತಾಳೆ, ಅಗಾಧ ಪ್ರಮಾಣದ ಸುಖ, ಸಂತೋಷ, ನೆಮ್ಮದಿ, ವಿಶೇಷವಾಗಿ ಸ್ವಾತಂತ್ರ್ಯ. ಯಾವ ರೀತಿಯಾದಂಥ ಸ್ವಾತಂತ್ರ್ಯ ಅದು? ನಗುವಿನಿಂದ ಕೂಡಿರ್ತಕ್ಕಂಥದ್ದು. ಯಾವ ಸ್ವಾತಂತ್ರ್ಯ ಅದು? ಯಾವುದೂ ಕೂಡ ಬನ ಭಯವನ್ನ ಉಂಟು ಮಾಡುವುದಿಲ್ಲ. ಯಾವ ಸ್ವಾತಂತ್ರ್ಯವದು? ಜೀವ ಅಂದರ್ಸೆ ಬಾಹರ್ಸೆ, ಅಂದ್ರೆ ಒಳಗಿನಿಂದಾನು ಕೂಡ ಹೊರಗಿನಿಂದಾನು ಕೂಡ ಸ್ವತಂತ್ರ ಪೂರ್ಣವಾಗಿರುತ್ತೆ. ದೇಹದ ಪೋಷಣೆಗೆ, ಪಾಲನೆಗೆ, ರಕ್ಷಣೆಗೆ ಏನು ಅರ್ಜನೆ ಬೇಕು, ಆ ಅರ್ಜನೆಯನ್ನ ಆ ಜಗನ್ಮಾತೆ ನಮಸ್ಕಾರವನ್ನು ಮಾಡಿದಂಥ ಪಕ್ಷದಲ್ಲಿ, ಪ್ರಾರ್ಥನೆಯನ್ನು ಮಾಡಿದಂಥ ಪಕ್ಷದಲ್ಲಿ, ಮಂತ್ರವನ್ನ ಹೇಳಿದಂಥ ಪಕ್ಷದಲ್ಲಿ, ಪೂಜೆಯನ್ನ ಮಾಡಿದಂಥ ಪಕ್ಷದಲ್ಲಿ, ಸ್ಮರಣೆಯನ್ನ ಮಾಡಿದಂಥ ಪಕ್ಷದಲ್ಲಿ ಅವಶ್ಯವಾಗಿ ಅದಕ್ಕೆ ಪಾಲನೆಗೆ ಏನು ಬೇಕು ಆ ಪಾಲನೆಯನ್ನು ಕೊಟ್ಟು ಸ್ವತಂತ್ರವಾಗಿ, ಮುಕ್ತವಾಗಿ, ಸಂತೋಷವಾಗಿ, ಸುಖದಿಂದ ಶಕ್ತಿಯುತವಾದಂಥ ಸಿರಿ ಸಂಪತ್ತನ್ನು ಒದಗಿಸುತ್ತಾಳೆ.
ಈಗ ಈ ವಿಷಯಕ್ಕೆ ಬರೋಣ. ಯಾರು ಮಂತ್ರದ ಆ ದೈವಶಕ್ತಿಯನ್ನು ಹೋಲಿಸ್ಕೋಬೇಕು, ಜಗನ್ಮಾತೆ ಆಗಿರ್ಬೋದು, ಅನ್ಯ ದೈವಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಬೇರೆ ವಿಡಿಯೋಗಳಲ್ಲಿ ನೋಡೋಣ. ಈಗ ತಾಯಿಯನ್ನು ಹೋಲಿಸ್ಕೊಳ್ತಕ್ಕಂತಹ ಸಂದರ್ಭದಲ್ಲಿ ಮಂತ್ರವನ್ನ ನೀವು ಹೇಳೋದಾದ್ರೆ ವಿಶೇಷವಾಗಿ ಗಮನಿಸಿ, ಲಕ್ಷ್ಮೀ ಮಾತೆಯ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗಬೇಕಾ ಅಂದ್ರೆ ನಿಮ್ಮ ಶಾರೀರಕ್ಕೆ ಬಾಧೆಯನ್ನು ಕೊಡಬಾರ್ದು, ಅನ್ಯರ ಶರೀರಗಳಿಗೆ ಬಾಧೆಯನ್ನು ಕೊಡಬಾರ್ದು, ನಿಮ್ಗೆ ಮಾನಸಿಕವಾಗಿ ಹಾನಿಯನ್ನ ಉಂಟು ಮಾಡ್ಕೋಬಾರ್ದು. ಅಂದ್ರೆ ಕಲುಷಿತ ವಿಚಾರಗಳನ್ನ ಸ್ವೀಕರಿಸೋದು ಬರ್ತಾವ, ಮನುಷ್ಯ ಅಂತ ಅಂದ್ಮೇಲೆ ಬರ್ತಾವೆ ಹೋಗ್ತಾ ಇರ್ತಾವೆ, ದೋಷಾದಿಗಳಿರ್ತಾವೆ, ಆತ್ಮಗಳ ಹಾವಳಿ ಇರ್ತವೆ, ತಂತ್ರ ಮಂತ್ರ ಮಾಡಿಸಿರ್ತಾರೆ, ಅಥವಾ ದೇ ಮನುಷ್ಯನಿಗೆ ಗ್ರಹಗತಿಗಳ ಬಾಧೆ ಇರ್ತಕ್ಕಂಥ ಕಾರಣಕ್ಕೆ ಏನೇನು ಬರ್ತಾವೆ ಹೋಗ್ತಾವೆ. ಆ ಬಂದು ಹೋಗ್ತಕ್ಕಂಥದ್ದನ್ನ ನೀವು ತಡಿಲಿಕ್ಕಾಗೋದಿಲ್ಲ, ಅದನ್ನು ತಡ್ಕೋಬಹುದು. ಆದ್ರೆ ಆ ವ್ಯವಸ್ಥೆಗೆ ನಾವು ಹೋಗೇ ಇಲ್ಲ, ಆ ಥರ ಜಾಗೃತಿ ಆಗಿಲ್ಲ, ಕಾರ್ಯವನ್ನು ಮಾಡೋದಿಲ್ಲ, ಹೇಗೆ ತಡ್ಕೊಳ್ಳೋದು ಅನ್ನೋ ಪ್ರಶ್ನೆ ನಿಮಗೆ ಬರ್ಬೋದು. ಆದ್ರೆ ಗಮನಿಸಿ, ಈಗ ದೂಷಿತ ವಾಯು ಬರ್ತಾ ಇದೆ, ಯಾವ ಕಡೆಯಿಂದ ಒಂದು ಆ ಹೊಗೆ ಇತ್ಯಾದಿ ಬರ್ತಾ ಇದೆ, ಅದನ್ನೇನು ನೀವು ಬರಬೇಡ ಬರಬೇಡ ಅಂತ ತಡಿತೀರೇನು? ಅದು ಬರುತ್ತೆ, ನಿಮ್ಮ ಪಾಡಿಗೆ ನೀವು ಈ ಕಡೆ ಹೋಗ್ತೀರಲ್ವಾ? ಆ ಹೊಗೆ ನನಗೆ ಬರಬಾರ್ದು, ನನ್ನ ದೇಹಕ್ಕೆ ಸೇರ್ಕೊಂಡು ಹಾನಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಏನ್ ಮಾಡ್ತೀವಿ, ನೀವೇ ಸೈಡಿಗೆ ಹಾಕ್ತೀರಲ್ವಾ? ಹಾಗೆ ವಿಷಯಗಳು ಬಂದಂಥ ಪಕ್ಷದಲ್ಲಿ ಅದನ್ನು ಸ್ವೀಕರಿಸದೆ ನಿಮ್ಮ ಪಾಡಿಗೆ ನೀವು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಏನಾಯ್ತದೋ ಯಾವಾಗ ಆಗ ದೇಹಕ್ಕೆ ನೀವು ಬಾಧೆಯನ್ನು ಕೊಟ್ಕೊಳ್ದೇ ಇದ್ರೆ, ಜೀವಕ್ಕೆ ಅದರಲ್ಲಿ ವಿಶೇಷವಾಗಿ ಮನಸ್ಸಿಗೆ ವಿಚಾರಗಳ ಮೂಲಕ ಬಾಧೆಯನ್ನ ನೀವು ಕೊಟ್ಕೊಳ್ದೇ ಇದ್ರೆ, ಮಂತ್ರಗಳನ್ನ ನೀವು ಪಠಣೆಯನ್ನ ಮಾಡೋದ್ರಿಂದ ಇದರಿಂದ ಏನೇನು ಆಚರಣೆ ಮಾಡ್ಬೇಕು ಲೆಕ್ಕ ಹಾಕಿ, ನಿಮಗೂ ಹಾನಿ ಕೊಟ್ಕೋಬಾರ್ದು, ದೇಹಕ್ಕೆ ಹಾನಿ ಮಾಡ್ಕೋಬಾರ್ದು. ದೇಹಕ್ಕೆ ಹಾನಿ ಅಂದ್ರೆ ಯಾವ ರೀತಿಯಾಗಿ ಮಾಡ್ತಾರೆ? ಆ ದೇಹವನ್ನು ಕಲುಷಿತವಾಗಿ ಇಟ್ಕೊಳ್ತಕ್ಕಂಥದ್ದು, ಗಲೀಜಿಂದ ಇಟ್ಕೊಳ್ತಕ್ಕಂಥದ್ದು, ಆ ಆ ದೇಹ ಒಂದ್ ರೀತಿಯಾಗಿ ಪಾಲನೆ ಪೋಷಣೆಗೆ ಸಂಬಂಧಪಟ್ಟಂತೆ ಸಮಯ ಕೊಡೋದಿಲ್ಲ, ಆಹಾರ ಶುದ್ಧವಾದಂಥ ಆಹಾರ ಸೇವನೆಯನ್ನ ಮಾಡೋದಿಲ್ಲ, ಅವೆಲ್ಲ ಶೋಷಣೆ. ದೇಹವನ್ನು ಗಲೀಜಾಗಿ ಇಟ್ಕೊಳ್ತಕ್ಕಂಥದ್ದು, ಮಲಮೂತ್ರ ತ್ಯಾಜ್ಯ ವಿಸರ್ಜನೆ ಸಂದರ್ಭ ಕ್ಲೀನ್ ಕ್ಲೀನ್ನೆಸ್ ಅದನ್ನು ಮೇಂಟೈನ್ ಮಾಡೋದಿಲ್ಲ, ನಂತರದಲ್ಲಿ ದೇಹಕ್ಕೆ ಯಾವುದು ಈ ಬಟ್ಟೆಗಳನ್ನು ಶುದ್ಧ ಬಟ್ಟೆಗಳನ್ನು ಧಾರಣೆಯನ್ನು ಮಾಡ್ಕೊಳ್ಳೋದಿಲ್ಲ, ಹಾಗೆಯೇ ಕಲುಷಿತ ವಾತಾವರಣಗಳಲ್ಲಿ ಅದನ್ನ ಪ್ರೊಟೆಕ್ಟ್ ಮಾಡೋದಿಲ್ಲ. ಇದು ದೇಹಕ್ಕೆ ಶೋಷಣೆ. ಶೋಷಣೆ ಅಂತಂದ್ರೆ ನೀವು ಹೊಡ್ಕೊಳ್ಳೋದು ಬಡ್ಕೊಳ್ಳೋದು ಇದು ಕೂಡ ಇರುತ್ತೆ. ಮನುಷ್ಯ ಜೀವಕ್ಕೆ ಬಾಧೆಯನ್ನು ಕುಟ್ಕೋಬಾರ್ದು. ಹಾಗೆಯೇ ಇನ್ನೊಂದು ರೀತಿಯ ಬಾಧೆ ಅಂದ್ರೆ ಕಲುಷಿತ, ಅದರಿಂದ ಮುಕ್ತವಾಗಿರಬೇಕು. ದೇಹಕ್ಕೆ ಬಾಧೆಯನ್ನು ಕೊಡಬಾರ್ದು, ದೇಹವನ್ನ ಶಾಂತವಾಗಿ ಇಟ್ಕೊಳ್ತಕ್ಕಂಥದ್ದು, ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು, ಮನಸ್ಸನ್ನ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು, ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು, ಮನೆಯನ್ನ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು, ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು. ನಿಮ್ಮ ದೇಹಕ್ಕೂ ಹಾನಿ ಮಾಡ್ಕೋಬಾರ್ದು, ಇತರರಿಗೂ ಕೂಡ ಪ್ರತ್ಯಕ್ಷ ಪರೋಕ್ಷ ಹಾನಿಯನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಪರೋಕ್ಷವಾಗಿ ಹಾನಿಯಾಗುತ್ತೋ ಅಂತ ಸಂದರ್ಭದಲ್ಲಿ ಪಶ್ಚಾತ್ತಾಪಗಳನ್ನ ನೀವು ಮಾಡ್ಕೋತಾ ಇದ್ಬಿಡ್ಬೇಕು. ಯಾವಾಗ ಈ ರೀತಿಯಾದಂಥ ಕಾರ್ಯಾವಳಿಗಳಾಗುತ್ತೆ ಆಗ ನಿಮಗೆ ಯಾವುದು ಶುಭ ಫಲ ನಿಮಗೆ ಲಭ್ಯ ಆಗುವ ಪ್ರಕೃತಿ ಕೊಡುತ್ತೆ, ಜಗನ್ಮಾತೆ ಕೊಡ್ತಾಳೆ. ಪ್ರಕೃತಿ ಆ ಆದಿಪರಾಶಕ್ತಿ ಜಗನ್ಮಾತೆ ಲಕ್ಷ್ಮೀಮಾತೆಯ ರೂಪದಲ್ಲಿ, ಮಹಾಲಕ್ಷ್ಮೀಮಾತೆಯ ರೂಪದಲ್ಲಿ ಆ ಹಣಕಾಸು ಅನುಕೂಲ, ಸಿರಿ ಸಂಪತ್ತು, ಅಷ್ಟ ಲಕ್ಷ್ಮಿಗಳನ್ನ ನಾವು ನೋಡ್ತೇವೆ. ಭಾಗ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಶುಭಲಕ್ಷ್ಮಿ ಇತ್ಯಾದಿ ಲಕ್ಷ್ಮಿಗಳನ್ನ ನಾವು, ಧನಲಕ್ಷ್ಮಿ ಇತ್ಯಾದಿ ಲಕ್ಷ್ಮಿಗಳನ್ನ ನಾವು ಏನೇ ನೋಡ್ತೇವೆ. ಆ ನಿಮಗೆ ಈ ಜನ್ಮಕ್ಕೆ ನೀವು ತಂದಿರುವಂತೆ ಆ ಎಂಟು ಲಕ್ಷ್ಮಿಗಳು ಪ್ರಾಪ್ತಿ ಆಗೋದಿಲ್ಲ. ನೀವು ಏನ್ ಆಯ್ಕೆ ಮಾಡ್ಕೊಳ್ಳಿ, ಈಗ ಭೌತಿಕ ಜೀವನ ಬೇಡ, ನನ್ನ ಆಧ್ಯಾತ್ಮಿಕ ಜೀವನ ಬೇಕು ಅಂತ ಬಂದಿದ್ರೆ, ಅಥವಾ ಆಧ್ಯಾತ್ಮಿಕ ಜೀವನವನ್ನು ನಾನು ಪ್ರಾರಂಭ ಮಾಡ್ಬೇಕು ಅಂತ ಬಂದಿದ್ರೆ, ಅಂತ ಸಂದರ್ಭದಲ್ಲಿ ಆ ಲಕ್ಷ್ಮಿಗಳು ಯಾವುದು ಬೇಕೋ ಅದನ್ನು ಮಾತ್ರ ಕೃಪೆಯನ್ನು ಕೊಡ್ತಾಳೆ. ಎಲ್ಲ ಅಷ್ಟಲಕ್ಷ್ಮಿಗಳು ಕೂಡ ನಿಮ್ಗೆ ಆಗ ಲಭ್ಯ ಆಗೋದಿಲ್ಲ. ನೀವು ಇನ್ನೊಂದು ಕಾರ್ಯವನ್ನು ಮಾಡ್ಕೊಂಡು ಇನ್ನೊಂದು ಕೇಳ್ತಾ ಇದ್ರೆ ಅದು ವ್ಯತಿರಿಕ್ತ ಪರಿಣಾಮ ಆಗುತ್ತೆ, ಯಾವ ಕಾರ್ಯದಲ್ಲೂ ಯಶಸ್ಸು ಲಭ್ಯ ಆಗೋದಿಲ್ಲ. ಇಲ್ಲಿ ಗಮನಿಸಿ, ದೇಹದ ಶುದ್ಧತೆಗೆ ಬಾಧೆಯನ್ನು ಕೊಡದಿದ್ರೆ, ಅನ್ಯ ದೇಹಗಳಿಗೆ ಬಾಧೆಯನ್ನು ಕೊಡದಿದ್ರೆ, ಆ ಅನ್ಯರಿಗೆ ಪ್ರತ್ಯಕ್ಷ ಪರೋಕ್ಷ ಹಾನಿಯನ್ನು ಉಂಟು ಮಾಡದಿದ್ದರೆ, ಜೊತೆಗೆ ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಬರೋ ಬರ್ತಾ ಇರ್ತೇವೆ, ನೀವು ಸ್ವೀಕರಿಸಬಾರ್ದು. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಮನಸ್ಸನ್ನು ನೀವು ಶುದ್ಧವಾಗಿಟ್ಕೊಂಡ ಪಕ್ಷದಲ್ಲಿ, ಮನೆಯನ್ನು ಶುದ್ಧವಾಗಿಟ್ಕೊಂಡ ಪಕ್ಷದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಬೇಕಾದರೂ ನೀವು ಮಂತ್ರ ಜಪವನ್ನು ಮಾಡಿ ಮಾತೆಗೆ ನಮನವನ್ನು ಸಲ್ಲಿಸಿ ಶ್ರೀಮನ್ ನಾರಾಯಣನ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ಎಲ್ಲಿ ಲಕ್ಷ್ಮೀಮಾತೆ ಇರಬೇಕು ಅಲ್ಲಿ ನಾರಾಯಣನ ಉಪಸ್ಥಿತಿ ಅವಶ್ಯವಾಗಿರಬೇಕು, ಎಲ್ಲಿ ನಾರಾಯಣ ಇರಬೇಕು ಅಲ್ಲಿ ಲಕ್ಷ್ಮೀಮಾತೆ ಉಪಸ್ಥಿತಿ ಅವಶ್ಯವಾಗಿರಬೇಕು. ಪರಸ್ಪರ ಇಬ್ಬರನ್ನ ಪ್ರಾರ್ಥನೆಯನ್ನ ನೀವು ಮಾಡೋದ್ರಿಂದನೇ ಪರಿಪೂರ್ಣವಾದಂತಹ ಕೃಪೆ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು. ಒಂದು ವೇಳೆ ಲಕ್ಷ್ಮೀಮಾತೆಯನ್ನ ಪ್ರಾರ್ಥನೆ ಮಾಡಿದ್ರೆ ಅವಳು ಅನುಗ್ರಹವನ್ನು ಕೊಡ್ತಾಳೆ, ಆದ್ರೆ ಅವಳಲ್ಲೂ ಕೂಡ ಚಿಂತೆ ವ್ಯಥೆ ಎಂಬತಕ್ಕಂಥದ್ದು ಇರುತ್ತೆ. ಶ್ರೀಮನ್ ನಾರಾಯಣನ ಉಪಾಸನೆಯನ್ನು ಮಾಡೋದ್ರಿಂದ ಅದರ ಉಪಸ್ಥಿತಿ ಕೂಡ ಇರುತ್ತೆ. ಆಗ ನಿಮ್ಮ ಮನೆ ಶಾಂತ, ಸಮೃದ್ಧ, ಸಕಾರಾತ್ಮಕದಿಂದ ಕೂಡಿರುತ್ತೆ. ಈಗ ದೈವಶಕ್ತಿಯನ್ನು ಒಲಿಸ್ಕೊಳ್ತಕ್ಕಂಥದ್ದು ಹೇಗೆ? ಈ ಆಚರಣೆಯ ಜೊತೆಗೆ ಕ್ರಮಬದ್ಧವಾಗಿ ನಿಮಗೆ ಸ್ವಲ್ಪ ಆಗಲಿ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೀವು ಮಂತ್ರವನ್ನು ಹೇಳ್ಬೋದು. ಬೆಳಗ್ಗೆ ಸಾಯಂಕಾಲ ಆಗೋದಿಲ್ಲ, ಎಲ್ಲ ಮಂತ್ರಗಳು ಇರ್ತಾವೆ, ಬೇರೆ ಆಚರಣೆಗಳಿರ್ತಾವೆ, ಜವಾಬ್ದಾರಿಗಳಿರ್ತಾವೆ, ನಮ್ಮ ಕರ್ತವ್ಯಗಳಿರ್ತಾವೆ, ನಮ್ಮನ್ನು ಕೂಡ ನಾವು ನೋಡ್ಕೋ. ಈ ರೀತಿಯಾಗಿದ್ರೆ ದಿನಕ್ಕೊಂದು ಸಾರಿ ಆದರೂ ಕೂಡ ನಿಗದಿತ ಸಮಯದಲ್ಲಿ ವಿಶೇಷವಾಗಿ ಸಂಕಲ್ಪಗಳನ್ನು ತೆಗೆದುಕೊಳ್ಳೋದ್ರಿಂದ ನೀವು ನೂರ ಎಂಟು ದಿನಗಳು ಈ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಇದೆ. ಇಪ್ಪತ್ತೊಂದು ಸಾರಿನೋ, ಹನ್ನೊಂದು ಸಾರಿನೋ, ನಲವತ್ತೆಂಟು ಸಾರಿನೋ ಯಥಾಶಕ್ತಿ ಮತ್ತೆ ನೂರ ಎಂಟು ದಿನ ಹೇಳ್ಕೊಂಡು ನಂತರದ ದಿನಗಳಲ್ಲಿ ಪ್ರತಿದಿನ ಒಂದೆರಡು ನಿಮಿಷ, ಮೂರು ನಿಮಿಷ, ನಾಲ್ಕು ನಿಮಿಷ, ಐದು ನಿಮಿಷನಾದರೂ ಕೂಡ ಆ ಮಂತ್ರವನ್ನು ಪ್ರತಿದಿನ ನೀವು ಹೇಳೋದ್ರಿಂದ ದೇಹದ ಆ ಶಾಂತಿಯುತ ಜೀವನ, ಮನಸ್ಸಿನ ಶಾಂತಿಯುತ ಜೀವನ, ಮನೆಯ ಶಾಂತಿಯುತ ವಾತಾವರಣದೊಂದಿಗೆ ನೀವು ಈ ಮಂತ್ರವನ್ನು ಹೇಳಿದಂಥ ಪಕ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೇನೆ, ಆ ತಾಯಿಯ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ವಿದೇಶದವರ ಬಗ್ಗೆ ಚಿಂತೆ ಮಾಡಬೇಡಿ, ಅವರು ತಮ್ಮ ಪುಣ್ಯವನ್ನು ಹೂಡಿಕೆ ಮಾಡಿದ್ದಾರೆ, ಅವರ ಇಷ್ಟ ಅದು. ಹಾಗಾಗಿ ನೀವು ಇಲ್ಲಿ ಹೂಡಿಕೆ ಮಾಡಿದ್ರೆ ಸಿರಿ ಸಂಪತ್ತು ಯಾವುದು? ಕೇವಲ ಹಣ ಮಾತ್ರವಲ್ಲ. ಆ ನಾನೊಂದು ಕತೆ ಹೇಳಿದ್ದೇನೆ, ಒಬ್ಬ ಹಣವನ್ನೇ ಕೇಳ್ತಾನೆ, ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು ಅಂತ. ಅವ್ನು ತಿನ್ನೋದೇನಾಗಾದ್ರೆ ಅದಕ್ಕೆ ಅವನೇನು ಮಾಡ್ತಾನೆ, ಯಾವ ಕಡೆ ಹೋದ್ರು ಏನು ಮುಟ್ಟಿದ್ರು ಕೂಡ ಎಲ್ಲ ಚಿನ್ನವೇ. ಅವನೇನು ತಿಂತಾನಾಗ ತಗೊಂಡು ಚಿನ್ನ ತಿನ್ನಕ್ಕಾಗತ್ತಾ? ಆಗ ಕಣ್ಣೀರಾಗ್ತಾನೆ, ಅಳ್ತಾನೆ ಅಳ್ತಾನೆ ಅಂತ. ಅದಕ್ಕೆ ಆಸೆ ಇರಬೇಕು, ದುರಾಸೆ ಇರಬಾರ್ದು ಅಂತ ಭಗವಂತ ಕರುಣಾಮಯಿ ದಯಾಸಾಗರ. ಆ ಸಂದರ್ಭದಲ್ಲಿ ಆ ವರವನ್ನ ಏನ್ ಮಾಡ್ತಾರೆ, ನಿನ್ನ ಜೀವನಕ್ಕೆ ಎಷ್ಟು ಬೇಕು ಆ ಜ್ಞಾನವನ್ನು ಕೊಟ್ಟು ಇದನ್ನು ತಗೋ, ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕಂತ ಚಿನ್ನನ ತಗೊಂಡು ತಿಂತಿ, ಹಂಗಿದ್ದಿದ್ರೆ ನಾವೆಲ್ಲರಿಗೂ ಕೊಡ್ತಾ ಇರ್ಲಿಲ್ವಾ? ಅದೇ ಆಗ್ಬೇಕಂದಿದ್ರೆ ಯಾರಿಗೆ ಯಾವ್ದು ಬೇಕೋ ಅಷ್ಟು ಕೊಟ್ಟಿದ್ದೀವಿ ಅಲ್ವಾ? ಅದರಿಂದಾಗಿ ಈ ಒಂದು ಬುದ್ಧಿಯನ್ನು ಬಿಡು ಅಂತ ಹೇಳಿ ಆಗ ಅನ್ನ ಆಹಾರಕ್ಕೆ ಇದು ಮಾಡ್ತಾರೆ. ಕಣ್ಣೀರಲ್ಲಿ ಅವರ ತಪ್ಪುಗಳೆಲ್ಲ ಕರಗಿ ಹೋಗ್ತಾ ಪಶ್ಚಾತ್ತಾಪ ಆಗುತ್ತೆ, ಆಗ ಜೀವ ಬದುಕುತ್ತೆ. ಹಾಗಾಗಿ ಎಲ್ಲರಿಗೆ ಏನೇನು ಕೊಡಬೇಕು ಅದನ್ನು ಸರಿಯಾದ ರೀತಿಯಾಗಿ ಕರ್ಮಕ್ಕನುಸಾರವಾಗಿ, ಆ ಧರ್ಮ ಆಚರಣೆಗೆ ಅನುಸಾರವಾಗಿ, ಜೀವದ ಆ ಅನುಕೂಲಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಅದನ್ನು ಸುಖವಾಗಿ ಸಂತೋಷವಾಗಿ ಇಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಕೊಡ್ತಾ ಇರ್ತಾರೆ. ಅದ್ರ ಹಿಂದೆ ಯಾವುದೇ ಜೀವಿಗಳಾಗಿರ್ಬೋದು ಕುಕರ್ಮ ಇರ್ತವೆ, ಅನ್ಯ ಆತ್ಮಗಳ ಕೂಡ ಹಾವಳಿ ಕೂಡ ಇತ್ಯಾದಿ ಇರುತ್ತೆ, ಕರ್ಮಗಳ ರಚನೆ ಕೂಡ ಆಗ್ತಾ ಇರ್ತವೆ. ಅದರಿಂದ ಜಾಗೃತಿಯಾಗಿ ಪೂರ್ವದ್ದೇ ಬಂದಿದೆ, ಪೂರ್ವದೇ ಬಂದಿದೆ, ಪ್ರಾರಬ್ಧಾನೇ ಬಂದಿದೆ, ಸಂಚಿತ ಕರ್ಮಗಳೇ ಬಂದಿದೆ, ಆ ರೀತಿಯಾಗೆಲ್ಲ ಆಗಾಮಿ ಕರ್ಮಗಳು ಕೂಡ ರಚನೆ ಆಗ್ತಿದ್ದಾವೆ. ಹಿಂದೆ ಆಗಾಮಿ ರಚನೆ ಮಾಡ್ಕೊಂಡಿರೋದಕ್ಕೆ ಈಗ ಸಂಚಿತ ಬಂದಿದೆ, ಈಗ ಪ್ರಾರಬ್ಧ ಕರ್ಮಗಳು ಬಂದಿದೆ ಅಲ್ವಾ. ಈಗ ಆಗಾಮಿ ಕರ್ಮಗಳನ್ನು ರಚನೆ ಮಾಡ್ಕೊಳ್ತಾ ಇದ್ರೆ ಮುಂದಕ್ಕೂ ಕೂಡ ಅವೆಲ್ಲ ಕೂಡ ಪ್ರಾರಬ್ಧ ಸಂಚಿತವಾಗಿ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ಆ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಆತ್ಮಗಳಿದ್ದಾವೆ, ದೇಹಗಳು ಇದ್ದಾವೆ. ಅದರಿಂದಾಗಿ ಅದರ ಪರಿಶೀಲನೆಯನ್ನು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ. ದೈವಿಕ ಆಚರಣೆಗಳನ್ನು ಮರೆಯದಿರಿ. ನಿಮ್ಮ ಮನದೈವ, ಕುಲದೈವ, ಇಷ್ಟದೈವದ ಪೂಜೆ ಪ್ರಾರ್ಥನೆಗಳನ್ನ ಅವಶ್ಯವಾಗಿ ಮಾಡಿ. ಯಾರು ಮನದೈವವನ್ನು ಮಾಡ್ತಿರ್ತಾರೆ, ಕುಲದೈವವನ್ನು ಮಾಡ್ತಿರ್ತಾರೆ, ಗೊತ್ತಿಲ್ಲದೆ ಇದ್ರೆ ನಿಮ್ಮ ಇಷ್ಟದೈವವೇ ನಿಮ್ಮ ಮನದೈವ ಕುಲದೈವ ಅಂತ ಪೂಜೆಯನ್ನು ಮಾಡಿ. ಒಟ್ಟಾರೆಯಾಗಿ ಧಾರ್ಮಿಕ ಆಚರಣೆಯನ್ನು ನೀವು ಮಾಡೋದಾದ್ರೆ ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ಬೋದು, ಶ್ರೀಮನ್ನಾರಾಯಣನ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮಂತ್ರವನ್ನು ಅವಶ್ಯವಾಗಿ ಶುದ್ಧ ಆಚರಣೆಗಳೊಂದಿಗೆ ಅವಶ್ಯವಾಗಿ ಆಚರಣೆಯನ್ನು ಮಾಡಿ. ಮನೆಯಲ್ಲಿ ಆ ಸಾವು ನೋವು ಆಗಿದ್ರೆ ಅಥವಾ ಅಶುದ್ಧತ ವಾತಾವರಣ ಇದ್ರೆ ಅಂತ ಸಂದರ್ಭದಲ್ಲೆಲ್ಲ ಪಠನೆ ಮಾಡಲಿಕ್ಕೆ ಹೋಗಬೇಡಿ, ಆ ಥರದ್ದೆಲ್ಲ ಸ್ಟಾಪ್ ಮಾಡಿ. ಅಂತ ಸಂದರ್ಭದಲ್ಲಿ ಶುದ್ಧತೆ ಆದ ನಂತರದಲ್ಲಿ ಈ ಒಂದು ಮಂತ್ರಗಳ ಪಠಣೆಯನ್ನು ನೀವು ಮಾಡೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಮೊದಲೇ ಹೇಳಿದಾಗೆ ಮೂರು ವಿಧಾನಗಳನ್ನು ಅವಶ್ಯವಾಗಿ ಗಮನಿಸಿ ಆ ಮಂತ್ರವನ್ನು ಹೇಳ್ತಾ ಅಶುದ್ಧ ಕರ್ಮಗಳನ್ನು ಮಾಡೋದು, ಅಶುದ್ಧ ಆಚರಣೆಗಳನ್ನು ಮಾಡೋದು, ಈ ಥರ ಆಚರಣೆಗಳ ಗುಣಲಕ್ಷಣಗಳು ಕೂಡ ವಿಪರೀತ ಅಶುದ್ಧ ಆಗಿದ್ದಂಥ ಪಕ್ಷದಲ್ಲಿ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗೋದಿಲ್ಲ. ಇದರ ಬಗ್ಗೆ ಗಮನ ಇರಲಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು ಅಂದ್ರೆ ದೇಹದಲ್ಲಿ ಆತ್ಮದ ಸಮಸ್ಯೆ ಇದೆ, ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಳ್ಳೋದ್ರಿಂದಾನೇ ನಿಮಗೆ ಕೆಲವೇ ದಿನಗಳಲ್ಲಿ ನಿಮಗೆ ಇರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು. ಸುತ್ತಮುತ್ತ ಇರೋದು, ಕನಸು ಬೀಳ್ಸೋದು, ಅಥವಾ ಶರೀರಕ್ಕೆ ಬಾಧೆ ಕೊಡೋದು, ಜೀವನಕ್ಕೆ ಬಾಧೆ ಕೊಡೋದು, ಅಥವಾ ಬೀಳ್ಸೋದು, ದೂಕೋದು, ತಳ್ಳೋದು, ಇನ್ನು ಈ ಥರದ್ದೆಲ್ಲ ಏನು ಆಗ್ತಾ ಇರುತ್ತೆ ಅಂತ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಕ್ರಮಬದ್ಧವಾಗಿ ಬಳಸಬೇಕು. ಬಳಸದೇ ಇದ್ರೆ ಇಟ್ಕೊಂಡು ನಿಮಗೆ ಪ್ರಯೋಜನ ಆಗೋದಿಲ್ಲ. ಯಾರೋ ಎಷ್ಟೋ ದಿನದಲ್ಲಿ ತಗೊಂಡಿರ್ತಾರೆ, ಇನ್ಯಾವಾಗಲೂ ನೋವಾದಾಗ ಬಳಸ್ಲಿಕ್ಕೆ ಹೋಗ್ತಾರೆ. ಆಗ ನಮಗೆ ರಿಸಲ್ಟ್ ಬೇಕಂದ್ರೆ ಆಗ ಪ್ರಾರಂಭ ಆಗುತ್ತೆ, ರಿಸಲ್ಟು ಸಿಗ್ತಾ ಇರುತ್ತೆ. ಪೂರ್ಣ ರೀತಿ ಪ್ರಮಾಣದಲ್ಲಿ ಆಗೋದಿಲ್ಲ. ಸಮಯಕ್ಕೆ ಸರಿಯಾಗಿ ಜಾಗೃತ ಆಗ್ತಕ್ಕಂಥ ಮನುಷ್ಯನೇ ಉಳಿಯೋದು. ಅದರಿಂದಾಗಿ ಸಮಯಕ್ಕೆ ಸರಿಯಾಗಿ ಜಾಗೃತಿಯಾಗಿ ಅದನ್ನು ಬಳಸ್ಕೊಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡಬೇಕು. ಅದರಿಂದ ಉಪಯೋಗ ಲಭ್ಯ ಆಗ್ಬೇಕಂತ. ಯಾವಾಗ ಮನುಷ್ಯನಿಗೆ ತನ್ನ ಬಗ್ಗೆ ತಾನು ಕಾಳಜಿ ಇರೋದಿಲ್ಲ, ಆ ಸಂದರ್ಭದಲ್ಲಿ ಬಳಸಲಿಕ್ಕೂ ಕೂಡ ಆ ಮನುಷ್ಯನಿಗೆ ಮನಸ್ಸಿರೋದಿಲ್ಲ. ಬಳಸಬೇಕು ಸರಿಯಾದ ರೀತಿಯಾಗಿ, ಪರಿಣಾಮ ಖಂಡಿತ ಲಭ್ಯ ಆಗುತ್ತೆ, ಪರಿಹಾರಗಳು ಲಭ್ಯ ಆಗುತ್ತೆ. ಹಾಗೆ ಮನೆಯಲ್ಲಿ ಕೂಡ ಬೆಳಗ್ಗೆ ಸಾಯಂಕಾಲ ನೀವು ಹಾಕೋದ್ರಿಂದ ಅಲ್ಲಿ ಓಡಾಡ್ತಕ್ಕಂಥದ್ದು, ಇರ್ತಕ್ಕಂಥದ್ದು ಈ ರೀತಿಯಾಗಿ ಅವು ಇರ್ಲಿಕ್ಕಾಗೋದಿಲ್ಲ, ಹೋಗ್ತಾವೆ. ದೋಷ ಇತ್ಯಾದಿಗಳಿದ್ರೆ ಪರಿಶೀಲನೆ ಮಾಡಿಸ್ಕೊಳ್ಳಿ, ಅದಕ್ಕೆ ಪರಿಹಾರ ಕೂಡ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ವಿಶೇಷವಾಗಿ ಹಣದ ಸಂಪಾದನೆಗೆ ಯಾವುದೇ ಅಡೆತಡೆಗಳು ಬಾಧೆಗಳಿದ್ದಂಥ ಪಕ್ಷದಲ್ಲಿ ಇದನ್ನು ಹಾಕಿ, ಈ ಹಾಕೋದ್ರಿಂದ ನಿಮ್ಗೆ ಹೇಗೆ ರಿಸಲ್ಟು ಗೊತ್ತಾಗುತ್ತೆ, ಅನುಕೂಲ ಆಗುತ್ತೆ. ಹಾಗೇ ನೀವು ಹಾಗೆ ಕಾಲವನ್ನು ಕಳೀತಾ ಇರೋದ್ರಿಂದ ಇದನ್ನು ಹಾಕೊಂಡು ಪ್ರಯೋಜನವನ್ನು ಪಡ್ಕೊಳ್ಳಿ, ಗೊತ್ತಾಗುತ್ತೆ. ಆದರೆ ಇದರಲ್ಲಿ ಒಂದು ಅಂಶ, ನೀವು ಇದನ್ನು ಬಳಕೆಯನ್ನು ಮಾಡ್ತಾ ಇದ್ರೆ ಹೆಚ್ಚು ಹೆಚ್ಚು ವ್ಯವಹಾರಗಳು, ಹೆಚ್ಚೆಚ್ಚು ಹಣಕಾಸಿನ ಅನುಕೂಲ ಲಭ್ಯ ಆಗುತ್ತೆ. ಇದನ್ನು ನಿಲ್ಲಿಸಿದಂಥ ಪಕ್ಷದಲ್ಲಿ ವ್ಯವಹಾರಗಳು ಕೂಡ ನಿಲ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಇದನ್ನು ನಾನು ಮೊದಲೇ ಹೇಳಿರ್ತೀನಿ, ನಾಳೆ ದಿನ ನನ್ನ ದೂಷಿಸಬೇಡಿ. ಯಾರಿಗೆ ಇಷ್ಟ ಇರುತ್ತೆ, ಇಲ್ಲ ನಮಗೆ ಖರ್ಚಾದ್ರೂ ಪರವಾಗಿಲ್ಲ, ನಾವು ಹತ್ತು ಪೈಸೆಯನ್ನು ಖರ್ಚು ಮಾಡಿದ್ರೆ ನೂರು ಪೈಸೆ ಆದಾಯ ಇದೆ ಎಂಬತಕ್ಕಂಥ ಮನಸ್ಥಿತಿಯಿಂದ ನೀವು ಬಳಸೋದಾದ್ರೆ ಅನುಕೂಲವನ್ನು ಪಡೀಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮಸಮಸ್ಯೆ ನಿವಾರಣೆಗೆ.
Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಇನ್ನಿತರ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹೆಚ್ಚಿನ ಮಾಹಿತಿ ಇನ್ನೊಂದು ಚಿಕ್ಕ ವಿಡಿಯೋದಲ್ಲಿ ಅಂತಿಮ ಭಾಗದಲ್ಲಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.